3 ವರ್ಷಗಳಿಂದ ಏನು ಕೆಲಸವಿಲ್ಲ ಈ ತ್ಯಾಗರಾಜ್ ಶಂಕರ್ ಪಟೇಲ್ಗೆ, ಬುದ್ಧಿ ಇಲ್ಲ. ಪ್ರಕಾಶ್, ನಿನ್ನ ಬರವಣಿಗೆ ಬದುಕಿನಿಂದ ಬಿರುಕು ತಂದಿಟ್ಟುಕೊಳ್ಳುತ್ತಿದ್ದೀಯಾ ನಮ್ಮಂತ ರಾಜಕಾರಣಿಗಳನ್ನು ಕೆಣಕಿ. ನಮ್ಮಲ್ಲಿರುವ ಕೆಟ್ಟ ಗುಣಗಳನ್ನು ಹುಡುಕಿ ಅವಿವೇಕತನವೇ ಅವನತಿಗೆ ಕಾರಣ, ಜಾಣತನವೇ ಕಲಿಯೋಕ್ಕೆ ಭೂಷಣ. ನಮ್ಮ ವಿಷಯಗಳು ನಿಮ್ಮ ಪತ್ರಿಕೆಗೆ ಪ್ರಯೋಜನ, ಆದರೆ ನಿನ್ನ ಜೀವನಕ್ಕೆ ಸ್ಮಶಾನ ಪ್ರಕಾಶ್, ಸ್ಮಶಾನ. ಗಂಡ ಹೆಂಡತಿಗೂ ಜಗಳ ಬಿಟ್ಟರು ತುಂಡಾಗಲಿಲ್ಲ ಆ ನಿನ್ನ ಬಂಡತನ. ಶಾರದಾ, ತನು ಮನಗಳಿಂದ ಸುಂದರವಾದ ದೇಹವನ್ನಿಟ್ಟುಕೊಂಡು ಪ್ರಕಾಶನನ್ನು ಸೇರದಾಗಿ ಹೋದೆಯ. ಸರಸವಿಲ್ಲದೆ ಈ ಅರಸನ ಬಳಿ ಬಾರದೆ ಬಿಡಲಾರೆ ಶಾರದಾ, ಬಿಡಲಾರೆ.
ನಿನ್ನನ್ನು ಬಿಮ್ಮನೆ ಬಿಗಿದಪ್ಪದೆ ಬಿಡಲಾರೆ. ನಿನ್ನ ನಾಲ್ಕು ಜನ ಅಕ್ಕಂದಿರು ನನ್ನ ಕೈ ಸಿಗಲಿಲ್ಲ. ನಿನ್ನನ್ನಾದರೂ ಅತ್ಯಾಚಾರ ಮಾಡಿ ತೃಪ್ತಿ ಪಡಲೇಬೇಕು. ಈ ಕಲಿಯುಗದ ರಾಜ ತ್ಯಾಗರಾಜ.
ಒಂದು ಕಡೆ ಪ್ರಕಾಶ್ ಬರವಣಿಗೆಯ ಕಾಟ, ಇನ್ನೊಂದು ಕಡೆ ಶಿವಪ್ಪ ರೈತ ಹೋರಾಟನೆಂದು ನಮ್ಮ ವಿರುದ್ಧ ಹೋರಾಟ, ಇನ್ನೊಂದು ಕಡೆ ಆ ಜಯಸಿಂಹ ನಮ್ಮ ಜೊತೆಯಲ್ಲೇ ಅಧಿಕಾರದ ಪಾಠ. ಈ ಮೂವರ ಕಾರ್ಯಗಳು ಜೋರಾಗಿವೆ 6 ದಿನಗಳಿಂದ. ಈ ಪ್ರಬಲ ನಾಯಕರನ್ನು ಕೆಳಗಿಳಿಸುವ ಆಸೆ ಕಟ್ಟಿಕೊಂಡು ಈಗ ಸುಮ್ಮನಿರಲು ಹೊರಟರೆ ಸುಖವಾಗಿರಲು ಬಿಡುವುದಿಲ್ಲ ಈ ಮೂರು ಸೊಕ್ಕಿನ ನಾಯಿಗಳು. ತ್ಯಾಗರಾಜ್, ಕುಸ್ತಿ ಆಡದೆ ಸುಸ್ಥಿತಿಯಲ್ಲಿ ಪರಿಸ್ಥಿತಿಯನ್ನು ಹದಗೆಡಿಸಬೇಕು. ತ್ಯಾಗರಾಜ್, ಪರಿಸ್ಥಿತಿಯನ್ನು ಹದಗೆಡಿಸಬೇಕು. ಈ ಚಕ್ರವರ್ತಿಗಳೊಡನೆ ಚದುರಂಗ ಆಡಲು ಬಂದಿರುವ ಈ ಮೂವರ ಬದುಕಿಗೆ ಬೆಂಕಿ ಹಚ್ಚು ತ್ಯಾಗರಾಜ್, ಬೆಂಕಿ ಹಚ್ಚು.
ಎಸ್ ಪಟೇಲ್, ಎಸ್. ಆರುವ ಹಕ್ಕಿಗಳ ರೆಕ್ಕೆ ಕತ್ತರಿಸಲೇಬೇಕು. ಬೊಗಳುವ ನಾಯಿಗಳ ಬಾಯಿಗೆ ಬೀಗ ಜಡಿಯಲೇಬೇಕು.
ಓಕೆ ತ್ಯಾಗರಾಜ್.
ಉದ್ದದಲ್ಲಿ ಬುಸುಗುಡುತ್ತಿರುವ ವಿಷ ಸರ್ಪಗಳ ಹಲ್ಲು ಕೀಳಲೇಬೇಕು ಪಾಟೀಲ್, ಹಲ್ಲು ಕೀಳಲೇಬೇಕು. ನಮಗೆ ಎದುರಾಗಿ ನಿಂತಿರುವ ಆ ಶಿವಪ್ಪ, ಪ್ರಕಾಶ್, ಶಾರದಾ ಬದುಕಿಗೆ ಬೆಂಕಿ ಹಚ್ಚಲೇಬೇಕು ಪಾಟೀಲ್, ಹಚ್ಚಲೇಬೇಕು. ಈ ರಾಜಕೀಯ ಎಂಬ ನಾಟಕದಲ್ಲಿ ನಾವಿಬ್ಬರು ಖಳನಾಯಕರಾಗಲೇಬೇಕು ಪಾಟೀಲ್, ಆಗಲೇಬೇಕು. ಈ ಆಡಳಿತ ಆರ್ಭಟ ನಿಲ್ಲಬಾರದು, ನಿಲ್ಲಿಸಲು ಬಾರದು ಪಾಟೀಲ್, ನಿಲ್ಲಿಸಲು ಬಾರದು.
ಓಕೆ ತ್ಯಾಗರಾಜ್, ಓಕೆ. ಎರಡು ಆಟ ಇಸ್ಪೀಟ್ ಆಡೋಣ ಬಾ ತ್ಯಾಗರಾಜ್.
ಒಂದು ನಿಮಿಷ ಮಿಸ್ಟರ್ ಶಂಕರ್ ಪಾಟೀಲ್ ಅಂಡ್ ತ್ಯಾಗರಾಜ್.
ಓ ಜಯಸಿಂಹ, ಕಮ್ ಜಯಸಿಂಹ ಕಮ್. ಬಂದ ವಿಷಯ ಏನು ಜಯಸಿಂಹ?
ನೋಡಿ ಮಿಸ್ಟರ್ ಶಂಕರ್ ಪಾಟೀಲ್ ಅಂಡ್ ತ್ಯಾಗರಾಜ್, ನಿಮ್ಮ ಕೈ ಕೆಳಗಿರುವ ವ್ಯಕ್ತಿಗಳು ಜನರ ಸಂಸಾರಗಳನ್ನು ಮಟ್ಕ, ಇಸ್ಪೇಟ್, ಸುಳೆಗಾರಿಕೆ, ಸರಾಯಿ ಅಂತ ಕಳ್ಳ ದಂಧೆಗಳಿಂದ ಜನರ ಜೀವನಕ್ಕೆ ನೆಮ್ಮದಿಲ್ಲದಂತೆ ಮಾಡಿದ್ದಾರೆ. ಕಾನೂನಿಗೆ ವಿರುದ್ಧ ಕೆಲಸ ಮಾಡುತ್ತಿದ್ದಾರೆ. ಆದಷ್ಟು ಬೇಗ ಎಲ್ಲ ಇಲ್ಲಿಗೆ ಬಂದ್ ಮಾಡಿದ್ರೆ ನಿಮಗೂ ಒಳ್ಳೆಯದು, ನಮಗೂ ಒಳ್ಳೆಯದು.
ಜಯಸಿಂಹ, ಇಂಥ ಕಾಕಿಯ ಕಸರತ್ತು ತಾಕತ್ತು ಎಷ್ಟು ನೋಡಿಲ್ಲ ಈ ನನ್ನ ರಾಜಕೀಯ ಜೀವನದಲ್ಲಿ. ಜಯಸಿಂಹ, ಈ ಪ್ರಬಲ ನಾಯಕರ ಮಾತಿಗೆ ಸೈ ಅಂದರೆ ನಿನಗೆ ಹಣ, ಕಾರು, ಅರಮನೆ. ಎಗರಾಡಿದರೆ ವರ್ಗಾವಣೆ, ಅದಕ್ಕೂ ಮೀರಿ ಕೂಗಾಡಿದರೆ ನಿನ್ನ ಆಯಸ್ಸು ಇಲ್ಲಿಗೆ ಕೊನೆ. ನಿನ್ನಂತೆ ಕೂಗಾಡಿದ ಎಷ್ಟೋ ಕಾಕಿಗಳು ಕಾಣದೆ ಮಣ್ಣಾಗಿ ಹೋದವು ಜಯಸಿಂಹ, ಕಾಣದೆ ಮಣ್ಣಾಗಿ ಹೋದವು.
ನಿಮ್ಮಂತ ಭ್ರಷ್ಟ ರಾಜಕಾರಣಿಗಳ ಬೆದರಿಕೆಗೆ ಹೆದರಿ ಈ ಬೇಡದ ಮಾತಿಗೆ ತಲೆಯಾಡಿಸಲು ಕೈಲಾಗದ ಹೇಡಿ ನಾನಲ್ಲ. ಶಂಕರ್ ಪಾಟೀಲ್, ನಿಮ್ಮೆಲ್ಲ ಅಕ್ರಮ ವ್ಯವಹಾರಗಳಿಗೆ ಬ್ರೇಕ್ ಹಾಕ್ದಿದ್ರೆ ಲಾಕಪ್ನಲ್ಲಿರ್ತೀರಂತ ತಿಳಿಸೋದಕ್ ಬಂದೆ.
ಅಂತೂ ನಮ್ಮ ಜೊತೆ ಕಾಕಿ ಕಾದಾಡಬೇಕೆಂದು ಪಣ ತೊಟ್ಟಂತಿದೆ. ಬಿಸಿ ರಕ್ತದ ಪ್ರತಾಪ ನಡೆಯಲಾರದು ಈ ಪ್ರಭಾವಿ ರಾಜಕಾರಣಿಗಳ ಮುಂದೆ.
ಕಾನೂನಿನ ಮುಂದೆ ತಪ್ಪು ಮಾಡಿದವರು ಯಾರೇ ಆಗಿರಲಿ ಶಿಕ್ಷೆ ಅನುಭವಿಸಲೇಬೇಕು. ಪ್ರಭಾವಿಗಳಾಗಲಿ ದುರ್ದೈವಿಗಳಾಗಲಿ ತಪ್ಪು ಮಾಡಿದ್ರೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ತ್ಯಾಗರಾಜ್, ಕಟ್ಟಿಟ್ಟ ಬುತ್ತಿ.
ಗೊತ್ತು ಜಯಸಿಂಹ, ಗೊತ್ತು. ಆದರೆ ನಾವುಗಳು ಸುಳ್ಳನ್ನು ಸತ್ಯ, ಸತ್ಯವನ್ನು ಸುಳ್ಳು ಮಾಡುವ ರಾಜಕಾರಣಿಗಳು ಎಂಬುದು ನಿನಗೆ ಅರಿವಿಲ್ಲವೇ? ಹೇಗೆ ನಿನ್ನಂತೆ ಎಷ್ಟೋ ಪೊಲೀಸ್ ಅಧಿಕಾರಿಗಳು ಸತ್ಯ ಸತ್ಯ ಎಂದು ಕುಳಿತ ಎಷ್ಟೋ ಪೊಲೀಸ್ ಅಧಿಕಾರಿಗಳಲ್ಲಿ ಕೆಲವರು ನಮ್ಮ ಸೊತ್ತಾದರು, ಕೆಲವರು ಸತ್ತೇ ಹೋದರು.
ಸಾವಿಗೆ ಹೆದರಿ ನಿಮ್ಮ ಬೆದರಿಕೆಗೆ ಬೆದರಿ ಬಿಡಲಾರೆ ಕಾನೂನ ದೃಷ್ಟಿಯ ದಾರಿ. ಹೇಳಿದ ಮಾತನ್ನು ಕೇಳಿದ್ರೆ ಸರಿ, ಇಲ್ಲವಾದ್ರೆ ಕಂಬಿ ಎಣಿಸ್ಬೇಕಾಗುತ್ತೆ ಜೀವನ ಬರಿ.
ಮತಿ ಇಲ್ಲದೆ ಮರಣವಾಗತ್ತೀಯ, ಸುಮ್ಮನೆ ಶರಣಾಗಿರು. ಹೊಸಬನಾಗಿ ಬಂದು ಹೊಸಬನಂತಿದ್ದರೆ ನಿನಗೇ ಒಳ್ಳೆಯದು. ನಿನ್ನಂತೆ ಅಬ್ಬರಿಸಿ ಬೊಬ್ಬಿರದ ಎಷ್ಟೋ ಕದರ್ ಕಾಕಿಗಳು ಕಣ್ಮರೆಯಾದವು ನಮ್ಮಂತ ದುಷ್ಟ ರಾಜಕಾರಣಿಗಳ ಸೇಡಿಗೆ ಸಿಲುಕಿ. ಸಹಕರಿಸಿದರೆ ಸನ್ಮಾನ, ತಿರಸ್ಕರಿಸಿದರೆ ಸ್ಮಶಾನ. ಇರಲಿ ಜಯಸಿಂಹ, ಕೊಂಚ ಸಮಾಧಾನ.
ನಿಮ್ಮಂತ ಸಮಾಜ ಘಾತಕರ ಸಮಾಧಾನ ಮಾತಿಗೆ ಸೈ ಎನ್ನುವನೇ ಈ ಜಯಸಿಂಹ. ಮತವನ್ನು ಪಡೆದು ಜನರಿಗೆ ಹಿತ ಬಯಸದೆ ಮೋಸ, ವಂಚನೆ, ಕಳ್ಳದಂಧೆಗಳನ್ನು ಮಾಡಿಕೊಂಡು ನಾವೇ ಪರಾಕ್ರಮಿ ಪ್ರಭಾವಿ ರಾಜಕಾರಣಿಗಳೆಂಬ ನಿಮ್ಮ ಮಾತಿಗೆ ನುಗ್ಗುತ್ತಿದೆ ಈ ಸಮಾಜ. ನಿಮ್ಮ ಆಡಳಿತದ ನಾಶ ಅದೇ ನನ್ನ ಕೆಲಸದ ಉದ್ದೇಶ.
ಜಯಸಿಂಹ, ಶಕ್ತಿ ಇದೆ ಎಂದು ಸಾಮರ್ಥ್ಯ ಮೀರಿ ಯುದ್ಧ ಸಾರಿದರೆ ಸತ್ತೇ ಹೋಗುತ್ತೀಯ. ನಿನ್ನ ಬಿಸಿ ರಕ್ತದಲ್ಲಿ ಹೊಸ ಯುಕ್ತಿಗಳಿದ್ದರೂ ನಡೆಯಲಾರದು ಈ ಪ್ರಭಾವಿ ಶಕ್ತಿಗಳ ಮುಂದೆ.
ಮತಿ ಇಲ್ಲದೆ ಮರಣವಾಗತ್ತೀಯ, ಸುಮ್ಮನೆ ಶರಣಾಗಿರು. ಹೊಸಬನಾಗಿ ಬಂದು ಹೊಸಬನಂತಿದ್ದರೆ ನಿನಗೇ ಒಳ್ಳೆಯದು. ಎದೆ ಗಟ್ಟಿ ಇದೆ ಎಂದು ಸುಮ್ಮನೆ ಸಾಯಬೇಡ, ಸಾವಿನ ಬಾಗಿಲನ್ನು ತಟ್ಟಿ. ನಿನ್ನಂತೆ ಪಟ್ಟಿಡದ ಎಷ್ಟೋ ಪೊಲೀಸರ ಹೆಂಡತಿಯರು ವಿಧವೆಯರಾಗಿದ್ದಾರೆ. ನಮ್ಮಂತ ವಿಧಿ ವಿಧಾತಕರ ವಿರುದ್ಧ ಹೋರಾಡಿ.
ಮಿಸ್ಟರ್ ಶಂಕರ್ ಪಾಟೀಲ್ ಅಂಡ್ ತ್ಯಾಗರಾಜ್, ಮುಗಿಯಿತೇ ನಿಮ್ಮ ರಾಜಕಾರಣದ ಭಾಷಣ? ಭಾಷಣವನ್ನು ಭೂಷಣ ಮಾಡಿಕೊಂಡು ಮತದಾರರಿಗೆ ಪಾಷಾಣ ಕುಡಿಸಿದಾಗೆ ನನಗೆ ಕುಡಿಸುವುದು ಅಸಾಧ್ಯ. ನಿಮ್ಮ ಹತ್ರ ಮಾತಾಡಿದ್ರೆ ಏನ್ ಪ್ರಯೋಜನವಿಲ್ಲ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲ ಕಳ್ಳದಂಧೆಗಳನ್ನು ನಿಲ್ಲಿಸಿದ್ರೆ ಸರಿ, ಇಲ್ಲವಾದ್ರೆ ಅಧಿಕಾರ ಕಳೆದುಕೊಂಡು ಅವಿವೇಕಿಗಳಂತೆ ಸೆರೆಮನೆ ಸೇರಬೇಕಾಗುತ್ತೆ. ಹುಷಾರ್.
ಇದೇನು ಗ್ರಹಚಾರ? ತಿಳಿಸಿ ಹೇಳಿದರೂ ಕೇಳದ ವಿಚಾರ. ಈ ಜಯಸಿಂಹ ಅಧಿಕಾರವಿದೆ ಎಂದು ನಮ್ಮ ಮುಂದೆ ಅಹಂಕಾರ. ಒಂದೇ ಬಾರಿಗೆ ಈ ನಾಲ್ಕು ಜನ ನಮ್ಮ ವಿರುದ್ಧ ಅಪಪ್ರಚಾರ. ನಮ್ಮ ಅಧಿಕಾರ ಮುರಿಯಲು ಬಂದರೆ ಇವರನ್ನು ಮಾಡದೆ ಬಿಡುವುದಿಲ್ಲ ಸಂಹಾರ.
ಎಸ್ ತ್ಯಾಗರಾಜ್, ಎಸ್. ಇಂಥ ಎಷ್ಟು ಪೊಲೀಸ್ ನಾಯಿಗಳನ್ನು ನೋಡಿಲ್ಲ ನನ್ನ ರಾಜಕೀಯ ಇತಿಹಾಸದಲ್ಲಿ. ಅಂತ SP ಜಯಸಿಂಹನನ್ನೇ ಕೊಂದೆ. ಇನ್ನು ಈ ಬಚ್ಚ ಜಯಸಿಂಹ ಯಾವ ಲೆಕ್ಕ ತ್ಯಾಗರಾಜ್, ಯಾವ ಲೆಕ್ಕ? ತ್ಯಾಗರಾಜ್, ನಡಿ, ಪಾರ್ಟಿ ಮಾಡೋಣ ಬಾ.